ಮಾಗೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕೊಡ್ಲಗದ್ದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ರಜತ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು.
ಒಂದು ಕುಗ್ರಾಮದಲ್ಲಿರುವ ಶಾಲೆಯ ಮಕ್ಕಳು ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡುವುದಕ್ಕೆ ಆ ಊರಿನಲ್ಲಿರುವ ಮಕ್ಕಳ ಪೋಷಕರು ಮತ್ತು ಆ ಶಾಲೆಯ ಶಿಕ್ಷಕರ ನಡುವಿನ ಅನ್ಯೋನ್ಯತೆ ಹಾಗೆ ಆ ಶಾಲೆಯಲ್ಲಿ ಕಲಿತ ಹಳೆಯ ವಿದ್ಯಾರ್ಥಿಗಳ ಅಭಿಮಾನ ಪರಿಪಕ್ವವಾಗಿದ್ದರೆ ಮಾತ್ರ ಸಾಧ್ಯ. ಇದಕ್ಕೆ ತಾಜಾ ಉದಾಹರಣೆ ನಮ್ಮ honnavara ತಾಲೂಕಿನ ಮಾಗೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕೊಡ್ಲಗದ್ದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಹೌದು, ಕೊಡ್ಲಗದ್ದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ರಜತ ಮಹೋತ್ಸವವನ್ನು ಕೊಡ್ಲಗದ್ದೆ ಗ್ರಾಮಸ್ಥರು ಊರ ಹಬ್ಬದಂತೆ ಆಚರಿಸಿದ್ದಾರೆ. ಜನವರಿ ಮೂರರಿಂದ ನಾಲ್ಕರವರೆಗೆ ಕೊಡ್ಲಗದ್ದೆ ಶಾಲೆಯ ರಜತ ಮಹೋತ್ಸವ ಅದ್ಧೂರಿಯಾಗಿ ಜರುಗಿತು. ಸಮಾರಂಭಕ್ಕೆ ಆಗಮಿಸಿದ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯರನ್ನು ಚಂಡೆ ವಾದ್ಯಗಳೊಂದಿಗೆ ಊರಿನ ಮಹಿಳೆಯರು ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಿದ್ದು ವಿಶೇಷವಾಗಿತ್ತು. ರಿಬ್ಬನ್ ಕತ್ತರಿಸುವ ಮೂಲಕ ಸಚಿವರು ರಜತ ಮಹೋತ್ಸವ ಸಮಾರಂಭಕ್ಕೆ ಚಾಲನೆ ನೀಡಿದರು. ಬಳಿಕ ಸಚಿವರು ಪುಟಾಣಿಗಳೊಂದಿಗೆ ಅಂಗನವಾಡಿ ಕಟ್ಟಡವನ್ನು ಉದ್ಘಾಟಿಸಿದರು. ಮಾಗೋಡ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಿವರಾಮ್ ಹೆಗಡೆಯವರು ನಲಿಕಲಿ ಪೀಠೋಪಕರಣಗಳ ಕೊಠಡಿಯನ್ನು ಉದ್ಘಾಟಿಸಿದರು.
ಸಚಿವ ಮಂಕಾಳ್ ವೈದ್ಯರು ಪುಟಾಣಿಗಳೊಂದಿಗೆ ಕೊಡ್ಲಗದ್ದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ವೀಕ್ಷಣೆ ಮಾಡಿದರು. ಸರಕಾರಿ ಶಾಲೆಯಾದರೂ ಮಕ್ಕಳ ಕಲಿಕಾ ವ್ಯವಸ್ಥೆಗೆ ಮಾಡಿರುವ ಸೌಕರ್ಯಗಳನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವ ಪೂರ್ವದಲ್ಲಿ ಕೊಡ್ಲಗದ್ದೆ ಶಾಲೆಯ ಮಕ್ಕಳಿಂದ ಭರತನಾಟ್ಯ, ಯಕ್ಷಗಾನ ಹಾಗೂ ನಾಡಗೀತೆ ಅದ್ಭುತವಾಗಿ ಮೂಡಿಬಂತು. ವೇದಿಕೆ ಕಾರ್ಯಕ್ರಮಕ್ಕೆ ಸಚಿವ ಮಂಕಾಳ್ ವೈದ್ಯರು ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಜ್ಞಾನದೀವಿಗೆ ಹಸ್ತಪ್ರತಿಯನ್ನು ಬಿಡುಗಡೆಗೊಳಿಸಿದರು. ಇದೇ ವೇಳೆ ಊರಿನ ನಾಗರಿಕರು ಮತ್ತು ಶಾಲಾ ಆಡಳಿತ ಮಂಡಳಿಯಿಂದ ಸಚಿವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಕೊಡ್ಲಗದ್ದೆ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ಶಿಕ್ಷಕರಿಗೆ, ಶಾಲೆಯ ಸಂಸ್ಥಾಪಕರನ್ನು, ಶಾಲೆಗೆ ಭೂಮಿಯನ್ನು ದಾನವಾಗಿ ನೀಡಿದವರನ್ನು ಹಾಗೂ ಸಹಕರಿಸಿದವರನ್ನು ರಜತ ಮಹೋತ್ಸವ ಸಂಭ್ರಮದಲ್ಲಿ ಸನ್ಮಾನಿಸಿ ಗೌರವ ಸಲ್ಲಿಸಿ ಕಾರ್ಯಕ್ರಮದ ಆಶಯವನ್ನು ಎತ್ತಿ ಹಿಡಿದಿದ್ದು ವಿಶೇಷವಾಗಿತ್ತು. ಬಳಿಕ ಮಾತನಾಡಿದ ಸಚಿವ ಮಂಕಾಳ್ ವೈದ್ಯರು, ಇಪ್ಪತ್ತೈದು ವರ್ಷಗಳ ಹಿಂದೆ ಕೊಡ್ಲಗದ್ದೆಯ ಹಿರಿಯರೆಲ್ಲ ಸೇರಿ ಈ ಶಾಲೆಯನ್ನು ಆರಂಭಿಸಿದ್ರು. ಆ ಕಾಲದಲ್ಲೇ ಇಂಥ ಕುಗ್ರಾಮದಲ್ಲಿ ಶಾಲೆಯನ್ನು ಆರಂಭಿಸುವ ಯೋಜನೆ ಅದ್ಭುತವಾದದ್ದು. ನಾನು ತುಂಬಾ ಕಡೆ ಹೋಗಿದ್ದೇನೆ, ಆದರೆ ಇಷ್ಟೊಂದು ಮಕ್ಕಳನ್ನು ನೋಡಿರಲಿಲ್ಲ. ಇಲ್ಲಿನ ಶಾಲೆ ಮತ್ತು ಈ ರಜತ ಮಹೋತ್ಸವ ಸಂಭ್ರಮ ನೋಡಿ ಖುಷಿಯಾಯಿತು. ನಾನು ಎಲ್ಲೇ ಹೋದರೂ ಮೊದಲು ಶಾಲೆಯನ್ನು ಕಟ್ಟಿ, ನಂತರ ದೇವಸ್ಥಾನ ಕಟ್ಟಿ ಎಂದು ನಾನು ಈ ಶಾಲೆಗೆ ಯಾವುದೇ ಕೊರತೆ ಆಗಲು ಬಿಡುವುದಿಲ್ಲ. ನನ್ನ ಪ್ರಥಮ ಆದ್ಯತೆ ಶಿಕ್ಷಣಕ್ಕೆ ಎಂದು ಹೇಳಿದರು.
ಇಂಥ ಒಂದು ಹಳ್ಳಿಯಲ್ಲಿ ಆ ಸಂದರ್ಭದಲ್ಲೇ ಯೋಚನೆ ಮಾಡಿದ್ದಾರೆ ಅಂದರೆ ಭಾಳ ನಾವು ಯೋಚನೆ ಮಾಡಬೇಕೀಗ. ಈಗ ದಾನಿಗಳಿಗೂ ಸ್ಥಳದಾನ ಮಾಡಿದವರು, ಆಗ ಇಲ್ಲಿ ಸಹಕರಿಸಿದಂಥವ್ರಿಗೆ ಎಲ್ಲರಿಗೂ ಇವತ್ತೇ ಸನ್ಮಾನ ಇದೆ. ಕೆಲವು ಈಗ ನಾವು ಕೇವಲ ಐದು ಜನಕ್ಕಷ್ಟೇ ಮಾಡಿದ್ದಾರೆ, ಅರವತ್ತೈದು ಜನಕ್ಕೆ ಸನ್ಮಾನ ಇಟ್ಕೊಂಡಾರೆ ಅಂತ ಹೇಳಿದ್ರು.
ಅಗತ್ಯ ಇದೆ. ಯಾಕೆಂದರೆ ಊರಿಗಾಗಿ ಶಿಕ್ಷಣ ಬೇಕೇ ಮಕ್ಕಳಿಗೆ, ಭವಿಷ್ಯಕ್ಕೆ ಅಂದೇಳಿ ಯೋಚನೆ ಮಾಡಿ ಆಗ ಯಾರು ಇದಕ್ಕೆ ಸಹಕರಿಸಿದ್ದಾರೆ ಅವರಿಗೆ ಗೌರವಿಸುವಂಥದ್ದು ಕರ್ತವ್ಯ, ನಮ್ಮ ಕೆಲಸ ಅದು. ಅಂಥ ಒಂದು ಕೆಲಸವನ್ನು ಮಾಡಿದ್ರಿ. ಮತ್ತು ಇಪ್ಪತ್ತೈದನೇ ವರ್ಷವನ್ನು ಇಷ್ಟು ವಿಜೃಂಭಣೆಯಿಂದ ಆಚರಿಸ್ತಾರೆ ಅಂದೇಳಿ ಗೊತ್ತಿಲ್ಲ ನನಗೆ. ನಾನು ಬೇರೆ ಬೇರೆ ಕಡೆ ಹೋಗ್ತೆ ನೋಡ್ತೆ, ಇಲ್ಲಿ ಬರೀ ನಲವತ್ತು ಜನ ಮಾತ್ರ ಮಕ್ಕಳಿದ್ದಾರೆ, ಒಂದರಿಂದ ಏಳನೇ ಕ್ಲಾಸ್ವರೆಗಿದೆ ಅಂದೇಳಿ ತಿಳ್ಕೊಂಡೆ. ಎಷ್ಟು ಪ್ರೀತಿ ನಿಮಗೆ ಶಾಲೆ ಮೇಲೆ. ನಾನು ಎಲ್ಲ ಕಡೆ ಹೇಳ್ತೀನಿ, ಯಕ್ಷಗಾನದಲ್ಲೂ ಅವರು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ. ಶಾರದೆಯ ದೇಗುಲ, ಶಿಕ್ಷಣ ಜ್ಞಾನವನ್ನು ಕೊಟ್ಟಂಥ ದೇಗುಲ, ಜ್ಞಾನ ದೇಗುಲ. ನಿಜ, ನಿಜವಾಗೂ ನಾವು ದೇವಸ್ಥಾನ ಅಂದೇಳಿ ತಿಳ್ಕೊಳ್ಳೋದ್ರ ಜೊತೆಯಲ್ಲಿ ಇಲ್ಲಿ ಏನು ಮಾಡಿದರೆ ಆ ಮಕ್ಕಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಅಥವಾ ಈ ಊರಿನವರಿಗೆ ನೇರವಾಗಿ ಸಿಗ್ತದೆ. ನಾನೆಲ್ಲ ಕಡೆಯಲ್ಲೂ ಹೇಳ್ತೀನಿ, ದೇವಸ್ಥಾನಕ್ಕಿಂತ ಶಾಲೆ ಮೊದಲೇ ಕಟ್ಟಿ, ದೇವಸ್ಥಾನನೂ ಕಟ್ಟಲೇಬೇಕು. ನಮ್ಮ ಕೆಲಸ ಅದು, ನಮ್ಮ ಧರ್ಮ ಅದು, ಅದು ಬೇಕು. ಆದರೆ ಇದು ಭಾಳ ಮುಖ್ಯವಾದದ್ದು, ಶಿಕ್ಷಣ ಭಾಳ ಮುಖ್ಯವಾದದ್ದು, ವಿದ್ಯಾದೇಗುಲ ಭಾಳ ಮುಖ್ಯವಾದದ್ದು. ಹೇಳಿದ್ರು ವೇದಿಕೆಯಲ್ಲಿ ಕೂತಾಗ, ಎಲ್ಲ ಕೆಲಸವನ್ನು ಮಾಡಿದ್ದೇವೆ ನಾವು. ಇನ್ನೆ ಮತ್ತೆ ಇಪ್ಪತ್ತೈದು ವರ್ಷದ ನಂತರ ಯೋಚನೆ ಮಾಡಬೇಕು, ಅಷ್ಟು ಕೆಲಸ ಮಾಡಿದ್ದೇನೆ ಅನ್ನಲಿ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಜಿಎಸ್ ನಾಯ್ಕ್ ಅವರು ಮಾತನಾಡಿ, ರಜತ ಮಹೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಿದ ರಜತ ಮಹೋತ್ಸವ ಸಮಿತಿ, ಶಾಲೆಯ ಶಿಕ್ಷಕರು ಮತ್ತು ಊರಿನ ನಾಗರಿಕರನ್ನು ಅಭಿನಂದಿಸಿದರು. ಇದು ಸಣ್ಣ ಶಾಲೆಯಾದರೂ ಈ ಶಾಲೆಯಲ್ಲಿರುವ ಎಲ್ಲ ಶಿಕ್ಷಕರು ಮುತ್ತಿನಂತಿದ್ದಾರೆ. ಹಾಗೆ ಊರ ನಾಗರಿಕರು ಶಾಲೆಗೆ ನೀಡುತ್ತಿರುವ ಪ್ರೋತ್ಸಾಹವನ್ನು ಕೊಂಡಾಡಿದರು.
ಶಾಲೆಯಲ್ಲಿ ಮೂರು ರೂಮ್ ಇದ್ದರೂ ಕೂಡ ನಾಲ್ಕು ಶಿಕ್ಷಕರಿದ್ದಾರೆ. ಭಾಳ ಏನು ಸಂತೋಷ ಪಡುವಂಥ ವಿಷಯ. ಅದ್ರ ಜೊತೆಗೆ ನಾಲ್ಕು ಶಿಕ್ಷಕರಲ್ಲಿ ಮೂರು ಶಿಕ್ಷಕರು ಪುರುಷ ಶಿಕ್ಷಕರು. ಇವತ್ತು ಎಲ್ಲ ಕಡೆಗೆ ನಾವು ಕೇಳ್ತಾ ಇರೋದು ನಮಗೆ ಪುರುಷ ಶಿಕ್ಷಕರು ಕೊಡಿ, ಪುರುಷ ಶಿಕ್ಷಕರು ಕೊಡಿ, ಒಂದಾದರೂ ಕೊಡಿ, ಒಂದಾದರೂ ಕೊಡಿ ಅಂತಾರೆ. ಆದರೆ ಇಲ್ಲಿ ಮೂರು ಮುತ್ತಿನಂಥ ಶಿಕ್ಷಕರಿದ್ದಾರೆ.
ಮೂರು ಮುತ್ತಿನಂಥ ಪುರುಷ ಶಿಕ್ಷಕರು ಇಲ್ಲಿದ್ದಾರೆ. ಮೇಡಮ್ ಕೂಡ, ಮೇಡಮ್ ಬಗ್ಗೆ ನಾನು ಪರಿಚಯ ಇಲ್ಲ ನನಗೆ. ಮೇಡಮ್ ನೇತ್ರಾವತಿ ಮೇಡಮ್ ಅವರು ಮೆಟರ್ನಿಟಿ ಲೀವ್ ಮೇಲಿದ್ದಾರೆ. ಅವರು ಕೂಡ ಒಳ್ಳೆ teacher, G P T hand ಅಂತ ಕೇಳಿದ್ದೀನಿ. ನಾಲ್ಕು ಉತ್ತಮರಾದಂಥ ಶಿಕ್ಷಕರನ್ನು ಈ ಶಾಲೆ ಹೊಂದಿದೆ. ನಿನ್ನೆ ಬಂದವಾಗ ನಮ್ಗೆ ಹೇಳಿದ್ರು, ಸರ್ ಈ ಶಾಲೆಯ ಎಲ್ಲ ಒಂದು ಯಶಸ್ವಿಗೆ ಕಾರಣೀಕರ್ತರಾದಂಥ ಒಬ್ಬ ಶಿಕ್ಷಕರು ಅಂದ್ರೆ ಭಾಳ ಶಿಕ್ಷಕರು ಹೇಳಿದ್ರು. ಚಂದ್ರಶೇಖರ್ ಪಡುವಣೆಯವರ ಹೆಸರು ಹೇಳಿದ್ರು, ಎಂ ಎಂ ನಾಯ್ಕರ ಹೆಸರನ್ನ ಹೇಳಿದ್ರು. ಪಡುವಣೆಯವರು ಇವತ್ತು ಹೇಳಿದ್ರು, ನಾಗರ ಪೂಜೆ ಮೊದಲು ನಾನೇ ಮಾಡ್ತಿದ್ದೆ ಅಂತ ಹೇಳಿದ್ರು. ಅವ್ರು ಶಿಕ್ಷಕರು ಹೌದು, ಇಲ್ಲಿ ಭಟ್ರು ಹೌದ್ರು ಆಗಿತ್ತು ಅಂತ ಕಾಣಿಸ್ತದೆ ಇವ್ರನಲ್ಲಿ. ಏನೇ ಇರಲಿ, ಆಗಲೂ ಒಳ್ಳೆ ಶಿಕ್ಷಕರಿದ್ರು, ಈಗಲೂ ಕೂಡ ನಾಲ್ಕು ಜನ ಭಾಳ ಒಳ್ಳೆ ಶಿಕ್ಷಕರಿದ್ದಾರೆ. ನಮ್ಮ ಮಾರುತಿ ನಾಯ್ಕರವರು, ಅವರು ಟಾಯ್ಲೆಟ್ಗೆ ಪೇಂಟಿಂಗ್ ಮಾಡಿದವರು ಅವರೇ ಅಂತ ಹೇಳಿದರು. ಅದ್ರ ಜೊತೆಗೆ ನಮ್ಮ ಭಾಗವತರು, ಬಹುಶಃ ನಾನು ಬಂದಂಥ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸಂಶಿ ಕನ್ನಡ ಶಾಲೆಯಲ್ಲಿ ಒಂದು ಶಿಕ್ಷಕರು ಇಲ್ಲ, ಎಲ್ಲ ಗೆಸ್ಟ್ ಟೀಚರ್. ಶಾಲೆ ನಡೆಸಲಿಕ್ಕೆ ಒಂದು ಶಿಕ್ಷಕರು ಬೇಕು, ಯಾರನ್ನ ಹುಡುಕುವ ಅಂತ ನಾವು ವಿಚಾರ ಮಾಡಿದವಾಗ ನಮ್ಮ ಕಣ್ಣಿಗೆ ಬಿದ್ದವರು ಭಾಗವತರು.
honnavara ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಂಜಿ ನಾಯ್ಕ್ ಅವರು ಮಾತನಾಡಿ, ಈ ಕಾಲಘಟ್ಟದಲ್ಲಿ ಕನ್ನಡ ಶಾಲೆಯ ರಜತ ಮಹೋತ್ಸವವನ್ನು ಆಚರಿಸುತ್ತಿರುವುದು ನಿಜಕ್ಕೂ ಖುಷಿ ನೀಡಿದೆ. ಹಾಗೆ ಶಾಲೆಯ ಅಭಿವೃದ್ಧಿಗಾಗಿ ಶ್ರಮಿಸಿದವರನ್ನು ಸನ್ಮಾನಿಸಿದ್ದು ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡಲು ಉತ್ತೇಜನ ನೀಡಿದಂತಾಗುತ್ತದೆ ಎಂದು ಹೇಳಿದರು.
honnavara ದಿಂದ ಸುಮಾರು ನಲವತ್ತೆರಡು ಕಿಲೋಮೀಟರ್ ಒಳಗಿರುವಂತಹ ಒಂದು ಅತ್ಯಂತ ಕುಗ್ರಾಮ ಕೊಡ್ಲಗದ್ದೆ. ಈ ಶಾಲೆಯ ರಜತ ಮಹೋತ್ಸವವನ್ನ ಊರಿನ ಜನರು ಇಷ್ಟೊಂದು ಪ್ರೀತಿಯಿಂದ ಇಷ್ಟೊಂದು ಅದ್ಭುತವಾಗಿ ಆಚರಿಸ್ತಿರುವುದು ನಿಜಕ್ಕೂ ನಾವು ನಮಗೆ ತುಂಬಾ ಹೆಮ್ಮೆಯ ವಿಚಾರ. ಯಾಕಂದ್ರೆ ಕನ್ನಡ ಶಾಲೆಯನ್ನ ಉಳಿಸಿ ಬೆಳೆಸಿ ಅನ್ನುವಂಥ ಈ ಒಂದು ಕಾಲಘಟ್ಟದಲ್ಲಿ ಒಂದು ಕನ್ನಡ ಶಾಲೆ ಇಪ್ಪತ್ತೈದನೇ ವರ್ಷದ ಈ ಒಂದು ರಜತ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಅತ್ಯಂತ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ಆಚರಿಸ್ತಿರುವುದು ತುಂಬಾ ಖುಷಿಯ ವಿಚಾರ. ಈ ಕಾರ್ಯಕ್ರಮದಲ್ಲಿ ನನ್ನೆಲ್ಲ ಶಿಕ್ಷಕ ಬಂಧುಗಳನ್ನ ತಾವು ಸನ್ಮಾನಿಸಿದ್ರಿ, ಶಿಕ್ಷಕರ ಬಗ್ಗೆ ಅಭಿಮಾನದ ಮಾತುಗಳನ್ನ ಆಡಿದ್ರಿ, ಶಿಕ್ಷಕರ ಇಲಾಖೆಯ ಬಗ್ಗೆ ಮೆಚ್ಚುಗೆಯ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರಿ. ಹಾಗಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷನಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿವಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಆತ್ಮೀಯರೇ, ಒಂದು ಶಾಲೆಯನ್ನು ನಾವು ಕಟ್ಟಿ ಬೆಳೆಸಿ ನಿಲ್ಲಿಸಬೇಕಾದ್ರೆ ಇಪ್ಪತ್ತೈದನೇ ವರ್ಷದ್ದು ಐವತ್ತನೇ ವರ್ಷದ ಕಾರ್ಯಕ್ರಮ ಮಾಡಿ ಆ ಒಂದು ಇಪ್ಪತ್ತೈದನೇ ವರ್ಷದ ಕಾಲಘಟ್ಟದಲ್ಲಿ ಯಾರೆಲ್ಲ ಈ ಶಾಲೆಗಾಗಿ ಶ್ರಮಿಸಿದ್ದಾರೆ, ಯಾರೆಲ್ಲ ಸ್ಥಳದಾನಿಗಳು ಇಲ್ಲಿ ಕಾರ್ಯನಿರ್ವಹಿಸಿದ್ದಾರೆ, ಯಾರೆಲ್ಲ ಶಾಲೆ ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸುವವರನ್ನ ತಾವು ಕರೆದಿಲ್ಲಿ ಸನ್ಮಾನ ಮಾಡಿದ್ರಿ. ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೊಂದು ಟಾನಿಕ್ ಕೊಟ್ಟ ಹಾಗೇನೆ ನಮ್ಮ ಶಾಲೆಯ ಬಗ್ಗೆ, ನಮ್ಮೂರಿನ ಶಾಲೆಯ ಬಗ್ಗೆ ಇನ್ನು ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಒಂದು ಉತ್ತೇಜನ ಕೊಟ್ಟ ಒಂದು ಕಾರ್ಯಕ್ರಮ ಇದಾಗಿರ್ತದೆ. ಹಾಗೆ ಇವತ್ತಿನ ದಿವಸ ಕೊಡ್ಲಗದ್ದೆ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಿರೋರು ತ್ರಿಮೂರ್ತಿಗಳು, ಬ್ರಹ್ಮ ವಿಷ್ಣು ಮಹೇಶ್ವರ, ಹಾಗೇನೆ ಮಾರುತಿ, ಹಾಗೇನೆ ಗಣೇಶ, ಹಾಗೇನೆ ರಾಘವೇಂದ್ರ, ಇವರು ಮೂರು ಜನ ಅತ್ಯಂತ ಅತ್ಯುತ್ತಮವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಬಹಳ ದಿನಗಳನ್ನು ನೋಡ್ತೇವೆ. ಈಗ ಸರ್ ಹೇಳಿದ್ರು ಗಣೇಶ್ ಭಾಗವತರ ಸುದ್ದಿ, ಇದು ನಿಜಕ್ಕೂ ಹೌದು, ಎಲ್ಲರೂ ಹೌದು. ರಾಘವೇಂದ್ರ, ಮಾರುತಿ ಮತ್ತು ಗಣೇಶ್ ಅವರು ತುಂಬಾ ಅಚ್ಚುಕಟ್ಟಾಗಿ, ಇನ್ನೂ ಯುವ ಮನಸ್ಥಿತಿ ಮತ್ತು ಯುವಕರಾಗಿದ್ದಾರೆ ಅವರು. ಹಾಗಾಗಿ ಕರ್ಕಿಯಿಂದ ಬರುವಂತ ಆ ಏನು ಮಾರುತಿ ಇರ್ಬೋದು, ಗಣೇಶ್ ಭಾಗವತರು honnavaraದಿಂದ ಬರ್ತಾರೆ, ಹಾಗೆ ರಾಘವೇಂದ್ರ ಬೇರಂಕಿಯಿಂದ ಬರ್ತಾರೆ. ಅವರ ಮೂರು ಜನರ ಒಗ್ಗೂಡುವಿಕೆಯಿಂದ ಅತ್ಯುತ್ತಮವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ನೋಡಿ, ಒಂದು ರಜತ ಮಹೋತ್ಸವ ಮಾಡೋದಂದ್ರೆ ಅದು ಸಣ್ಣ ವಿಚಾರ ಅಲ್ಲ. ಒಂದು ತಿಂಗಳ ಕಾಲ ಅವರು ಈ ಕೆಲಸ ಕಾರ್ಯಗಳನ್ನ ಇಲ್ಲಿ ಜನರನ್ನ ಒಟ್ಟುಗೂಡಿಸಿ ಮಾಡಿದ್ದಾರೆ ಅಂದ್ರೆ ಅದು ಒಂದು ಚಿಕ್ಕ ವಿಷಯ ಅಲ್ಲ. ಯಾಕಂದ್ರೆ ಇದು ಅತ್ಯಂತ ಕುಗ್ರಾಮ ಆದ್ರಿಂದ ಒಂದು ಚಿಕ್ಕ ವಸ್ತು ಬೇಕಾದ್ರೆ honnavaraಕ್ಕೆ ಹೋಗ್ಬೇಕು ಅಥವಾ ಮಂಕಿಗೆ ಹೋಗ್ಬೇಕು. ಅಂತ ಸಂದರ್ಭದಲ್ಲಿ ಎಲ್ಲವನ್ನ ಒಗ್ಗೂಡಿಸಿ ಆ ನಮ್ಮ ಮಾನ್ಯ ಸಚಿವರು ಬಹಳ ಹೆಮ್ಮೆಯಿಂದ ಹೇಳಿದ್ರು, ಇಷ್ಟು ಪುಟ್ಟ ಗ್ರಾಮದಲ್ಲಿ ಅದ್ಭುತ ಹಬ್ಬವನ್ನು ಆಚರಣೆ ಮಾಡಿದ್ರಿ ಅಂತೇಳಿ. ಹಾಗಾಗಿ ಈ ಅದ್ಭುತ ಹಬ್ಬವನ್ನು ಆಚರಣೆ ಮಾಡ್ಲಿಕ್ಕೆ ಕಾರಣೀಕರ್ತರಂತ ನಮ್ಮ ಮೂರು ತ್ರಿಮೂರ್ತಿ ಶಿಕ್ಷಕರನ್ನು ಕೂಡ ನಾನು ವೈಯಕ್ತಿಕವಾಗಿ ಮತ್ತು ಸಂಘಟನೆ ಪರವಾಗಿ ಅವರನ್ನ ಅಭಿವಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಮಾಗೋಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿವರಾಮ್ ಹೆಗಡೆ ಅವರು ಮಾತನಾಡಿ, ಶಾಲೆಯ ಸಂಸ್ಥಾಪನೆಗೆ ಪಟ್ಟ ಪರಿಶ್ರಮ ಮತ್ತು ನಂತರ ಶಾಲೆ ನಡೆದು ಬಂದ ಹಾದಿಯನ್ನು ಮೆಲುಕು ಹಾಕಿದರು. Honnavar ಸಿಡಿಪಿಒ ವನಿತಾ ದೇಶಪಾಂಡೆ ಮಾತನಾಡಿ, ಈ ರಜತ ಮಹೋತ್ಸವದಿಂದ ಅಂಗನವಾಡಿ ಕಟ್ಟಡ ಉದ್ಘಾಟನೆಯಾಗಿದ್ದು ಸಂತಸದ ಸಂಗತಿ ಎಂದು ಹೇಳಿದರು.
ಬಹುಶಃ ಕೊಡ್ಲಗದ್ದೆ ಅಂದ್ರೆ ತಾನು ಹೋಗುವುದಿಲ್ಲ ಹೇಳುವಂಥ ಒಂದು ಜಾಗ ಅದು. ಶಾಲೆ ಆಯಿತು, ಅಲ್ಲಿ ಕಾಣ್ತದೆ, ಅಲ್ಲಿ ಒಂದು ತಟ್ಟಿ ಬಿಡಾರ ಇದೆ, ಅದು ನೆನಪಿಗೆ ಇಟ್ಕೊಂಡಿದ್ದಾರೆ ಅದನ್ನು. ತಟ್ಟಿ ಬಿಡಾರದಿಂದ ಇಲ್ಲಿವರೆಗೆ ಬಂದಿದೆ. ಇದರಿಂದ ಮುಂದೆ ಏನಾಗ್ತದೆ ಗೊತ್ತಿಲ್ಲ, ನಾವು ಇರ್ತೇವೆ ಇರುವುದಿಲ್ಲವೋ ಗೊತ್ತಿಲ್ಲ, ಏನಾಗ್ತದೆ ಗೊತ್ತಿಲ್ಲ. ಇಲ್ಲೊಂದು ಮ ಇನ್ನೊಂದು ವಿಶೇಷತೆ ಏನಿದೆ ಅಂದರೆ, ಇಲ್ಲಿ ಹತ್ತು ಹಲವು ಭಿನ್ನಾಭಿಪ್ರಾಯಗಳ ಊರು, ಎಲ್ಲ ಊರಿನಲ್ಲಿದ್ದಂಗೆ ಇಲ್ಲೂ ಉಂಟು. ಒಂದೇ ಪಕ್ಷದವರಿಲ್ಲ, ಒಂದೇ ಇದರಲ್ಲಿಲ್ಲ, ಎಲ್ಲರಿಗೂ ಒಬ್ಬ. ಆದರೆ ಶಾಲೆ ಮಟ್ಟಿಗೆ ಮಾತ್ರ ಅದಿಲ್ಲ. ಶಾಲೆ ಅಂದ ಕೂಡಲೇ ಎಲ್ಲ ಎಲ್ಲ ಮನೆಯವರು ಒಂದೇ. ಶಾಲೆ ಮತ್ತು ದೇವಸ್ಥಾನವನ್ನು ಇಲ್ಲಿ ಹೇಗೆ ನೋಡ್ಕೊಳ್ತಾರೆ ಅಂತ ಕೇಳಿದ್ರೆ ನಾನೇ ಒಂದೊಂದು ಸಲ ಆಶ್ಚರ್ಯ ಪಡ್ತೇನೆ. ಇಲ್ಲಿ ಇಲೆಕ್ಷನ್ ಬಂತು, ಚುನಾವಣೆ ಬಂತು ಹೇಳಾದರೆ ಹತ್ತು ಮೂರು ನಾಲ್ಕು ಪಾರ್ಟಿ, ಅವರು ಇವರು ಇವರು ಅವರು. ಅದು ಇಲ್ಲಿ ಇಲ್ಲಿ ಬಂದು ನೋಡಿದ್ರೆ, ನಿನ್ನೆ ಮೊನ್ನೆ ಈಗ ಒಂದು ವಾರದಿಂದ ಬರ್ತಾ ಇದ್ದೇನೆ ನಾನು, ನೋಡಿದ್ರೆ ಇಲ್ಲಿ ಎಲ್ಲರೂ ಒಂದೇ, ಯಾವ ಪಾರ್ಟಿನೂ ಇದ್ದಂಗೆ ಕಾಣೋದಿಲ್ಲ ಇಲ್ಲಿ. ಅಂದರೆ ಅಷ್ಟು ಖುಷಿ. ಈ ಒಂದು ಶಾಲೆಯನ್ನು ದೇವಸ್ಥಾನದ ಥರದ ರೀತಿಯಲ್ಲಿ ಇವತ್ತು ಮಾಡಿದ್ದೀರಿ, ಒಳ್ಳೆಯದಾಗಿದೆ. ರಜತ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀರಿ, ಇದು ಇನ್ನೇ ಆಗಲಿ. ಇದಕ್ಕೆಲ್ಲ ಇನ್ನೂ ಒಂದು ಮೂಲ ಕಾರಣ ಇದೆ. ಎಲ್ಲಿ ಊರಿನವರು ಎಷ್ಟು ಕಾರಣವೋ ಹಾಗೆ ಇಲ್ಲಿರುವಂಥ ಒಂದು ಮೂರು ಶಿಕ್ಷಕರು, ನನಗೆ ಅವರದ್ದು ನಿಕಟವಾದ ಪ ಹತ್ತಿರದ ಪರಿಚಯ ಇಲ್ಲ, ಇವತ್ತು ಅವ್ರನ್ನ ಹೊಗಳಲೇಬೇಕು. ಯಾಕಂದರೆ ಹೆಚ್ಚಾಗಿ ಶಾಲೆ ಈಗ ಈ ನಮ್ಮ ವರ್ಗಾವರ್ಗಿ ಯಾವಾಗ ಇಲ್ಲವೋ, ಈಗ ಈಗೆಲ್ಲ ಕೌನ್ಸಿಲಿಂಗ್ ಎಲ್ಲಿಗೆ ಬಂದಿದೆಯೋ ಹಾಗಾಗಿ ಹೆಚ್ಚಾಗಿ ಎಲ್ಲರೂ ಅವ್ರು ಮಾ ಮಾಸ್ಟರ್ ಮನೆ ಹತ್ರವೇ, ಅಪ್ಪನಿಗೆ ಸೀಕು, ತಾಯಿ ಸೀಕು, ಹೆಂಡತಿಗೆ ಆರಾಮಿಲ್ಲ, ಮಕ್ಕಳು ಶಾಲೆಗೆ ಹೋಗ್ತಾರೆ, ಈ ಒಂದು ದೃಷ್ಟಿಯಲ್ಲಿ ಎಲ್ಲ ಅಲ್ಲಲ್ಲೇ ಮನೆ ಹತ್ರ ಇದ್ದಾರೆ ಹೊರತು ಹೊರಗಡೆಗೆ ಭಾಳ ಇಲ್ಲ ಮಾಸ್ಟ್ರು ಅಂತೇಳಿ ನನ್ನ ಆಲೋಚನೆ. ಅದು ಇದ್ದಾರೋ ಇಲ್ಲೋ ಗೊತ್ತಿಲ್ಲ. ಅಂಥದ್ರಲ್ಲಿ ಮನೆ ಮಠ ಎಲ್ಲೋ ಕುಮಟಾದಿಂದ ಇಲ್ಲಿ ಬಂದು ಬಹುಶಃ ಹೆಚ್ಚು ಒಂದು ಆರು ತಿಂಗಳಿಂದ ಭಯಂಕರ ಶ್ರಮ ಪಡ್ತಾ ಇದ್ದಾರೆ. ನಾನು ಬ ಬಂದದ್ದು ಒಂದು ನಾಲ್ಕು ಎರಡು ಮೂರು ಸಲ ಬಂದಿದ್ದೇನೆ.
ಇಲ್ಲಿ ಕಾರ್ಯಕ್ರಮಕ್ಕಾಗಲಿ ಇದಾಗಲಿ ಶಾಲೆಯನ್ನು ಅವ್ರು ಎಷ್ಟು ಪ್ರೀತಿಸ್ತಾರೆ ಅಂತಂದರೆ ಅವ್ರದ್ದೇ ಊರಿನ ಶಾಲೆಯಲ್ಲಿ ನಾವು ಕೆಲಸ ಮಾಡ್ತಿದ್ದೇನೆ ಅನ್ನುವ ಥರದಲ್ಲಿ ಫೀಲಿಂಗ್ ಮಾಡ್ತಾ ಇದ್ದಾರೆ ಅವರು.
ಇಂದು ನಾನು ಮಾತ್ ಮನೆಯಿಂದ ಬರಬೇಕಾದ್ರೆ ಏನೂ ಮಾತಾಡಬಾರ್ದು ಹೇಳಿ ಬಂದಿದೆ. ಆದರೆ ಈ ರಜತ ಮಹೋತ್ಸವ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಒಂದು ಒಳ್ಳೆ ಕೊಡುಗೆ ಅನಿಸ್ತಾ ಇದೆ. ಯಾಕಂದರೆ ಹದಿನಾರು ಹದಿನೇಳನೇ ಸಾಲಿನಲ್ಲಿ ನರೇಗಾದಲ್ಲಿ ಆದಂಥ ನಮ್ಮ ಅಂಗನವಾಡಿ ಕೇಂದ್ರ ಈಗ ಏಳು ವರ್ಷದ ನಂತರ ಉದ್ಘಾಟನೆಯಾಗಿ ನಿಂತಿದೆ. ಅಂದರೆ ನನಗಂತೂ ಎಲ್ಲರಿಗಿಂತ ಹೆಚ್ಚಿನ ಖುಷಿಯಾಗಿದ್ದು ನಮ್ಮ ಸಿ ಡಿ ಪಿ ಒ ಇಲಾಖೆಯವರಿಗೆ ಅನಿಸ್ತಾ ಇದೆ. ಯಾಕೆಂದರೆ ಈ ರಜತ ಮಹೋತ್ಸವ ಬರಲಿಲ್ಲ ಆಗಿದ್ದರೆ ನಮ್ಮ ಬಿಲ್ಡಿಂಗ್ ಅರ್ಧದಲ್ಲೇ ನಿಲ್ತಾ ಇತ್ತು. ಅದಕ್ಕಾಗಿ ಎಲ್ಲರಿಗೂ, ಕೊಡ್ಲಗದ್ದೆ ಗ್ರಾಮಸ್ಥರಿಗೂ ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ನಮ್ಮ ಇಲಾಖೆಯ ಪರವಾಗಿ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಮೂಲತಃ ಹೊನ್ನಾವರದವಳೇ ಆಗಿದ್ದರು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸತತವಾಗಿ ಇಪ್ಪತ್ತೆರಡು ವರ್ಷಗಳ ಕಾಲ ಆ ಕ್ಷೇತ್ರದಲ್ಲಿ ಕಾರ್ಯವನ್ನು ಮುಗಿಸ್ಕೊ ನನ್ನ ವೃತ್ತಿ ಜೀವನವನ್ನು ಮುಗಿಸ್ಕೊಂಡು ಬಂದೆ. ಆದರೆ ನಮ್ಮ ಕೊಡ್ಲಗದ್ದೆ ಗ್ರಾಮ ಚಿಕ್ಕದಾಗಿದ್ದರು, ಆದರೆ ಕೀರ್ತಿ ದೊಡ್ಡದಾಗಿದೆ ಹೇಳಿ ಇಡೀ ಜಿಲ್ಲೆಗೆ ಎತ್ತಿ ತೋರಿಸ್ತಾ ಇದೆ. ಯಾಕಂದರೆ ಸ್ವಾಗತ ಮಾಡಿದಂಥ ರೀತಿ ಹಾಗೂ ಮಕ್ಕಳು ಪ್ರಾರ್ಥನೆ ಮಾಡಿದಂಥ ರೀತಿಯು ತುಂಬ ಸೊಬಗಿನಿಂದ ಕೂಡಿತ್ತು.
ಊರ ನಾಗರಿಕರು ಮತ್ತು ಪೋಷಕರ ಶಿಕ್ಷಣ ಪ್ರೀತಿಯಿಂದ ಒಂದು ಶಾಲೆಯು ಹೇಗೆ ಯಶಸ್ಸಿನ ದಿಗಂತದೆಡೆಗೆ ಹೆಜ್ಜೆ ಇರಿಸುತ್ತದೆ ಅನ್ನೋದಕ್ಕೆ ಕೊಡ್ಲಗದ್ದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಾಕ್ಷಿಯಾಯಿತು. ಒಟ್ನಲ್ಲಿ ಕೊಡ್ಲಗದ್ದೆ ಶಾಲೆಯ ರಜತ ಮಹೋತ್ಸವ ಸಂಭ್ರಮ ಅರ್ಥಪೂರ್ಣವಾಗಿ ಜರುಗಿತು. ವಿಶ್ವ Nudisiri news, Honnavar.